ಹ್ಞೂ ಇಲ್ಲಿ ನೋಡ್ರಿ ನಮ್ಮ ಹೀರೋ ಸಾಹೇಬ್ರ. ಆಹಾ, ಈ ಥರ ತಯಾರು ಮಾಡಿಸಿದ್ದು ಮಾಡಿದ್ದಂದ್ರೆ ನನ್ನ ಮಗಳ್ರಿ. ಯಾರು ಮಾಡ್ಯಾರಪ್ಪ ತಯಾರು ಹೇಳ? ಹಂಗಂದ್ರ ಇದ್ದಿ ಮಾಡ್ಯಾಳ.
ದಿದ್ದಿ. ಹ್ಮ್
ಎಲ್ಲ ಬ್ಲ್ಯಾಕ್ ಆ್ಯಂಡ್ ರೆಡ್ ನೋಡ್ರಿ ಕಾಂಬಿನೇಷನ. ಏ ಎಷ್ಟು ಸ್ಟಡಿಯಾಗಿ ನಿಂತ ನೋಡ್ರಿ ನನ್ನ ಮಗ. ಒಳ್ಳೆ ಇಲ್ಲ ಫೋಟೋ ತೆಗಿಲಿ.
ಹ್ಮ್
ಆಕಿನ ವಾಚ್ ಹಾಕ್ಯಾಳ್ರಿ, ಬ್ಲ್ಯಾಕ್ ಚಡ್ಡಿ ಆಪ ರೆಡ್ ಕಲರ್ ಟೀ ಶರ್ಟ್ ಹಾಕಿದಾಳ.
ಚಾಲು ಮಾಡ್ಬೇಡ, ಕಸ್ಬತ್ತಿ ನೋಡು.
ಸೊ ಎಲ್ಲಿಗೆ ಹೊಂಟಿಪ್ಪಿ?
ನಾನು ನೀವು ಹೋಟೆಲ್ಗೆ ಹೊಂಟಿ.
ಎಲ್ಲಿಗೆ ಹೊಂಟಿದಿ?
ಹೋಟೆಲ್.
ಯಾರ ಜೊತೆಗ?
ಪಪ್ಪನ ಜೊತೆ.
ಎದಕ್ಕೆ ಹೊಂಟಿದಿ?
ಇಷ್ಟು ದಿನ ಆಯ್ತು ಹೋಗಿಲ್ಲ.
ಇಷ್ಟು ದಿನ ಆಯ್ತು ಹೋಗಿಲ್ಲ. ಎದಕ್ಕೆ ಹೋಗಿಲ್ಲ?
ಪಪ್ಪ ಕರ್ಕೊಂಡು ಹೋಗಿಲ್ಲ.
ಪಪ್ಪ ಕರ್ಕೊಂಡೋಗಿಲ್ಲ. ಊಟ ಮಾಡಕ್ಕೆ ಹೊಂಟ್ರಿ ಹೋಟೆಲ್ಕ?
ಹ್ಮ್ ಹ್ಮ್
ಹ್ಞೂ ಹೋಗಿ ಬರ್ರಿ ಮತ್ತಂದ್ರೆ. ಆಕೆ ತಯಾರು ಮಾಡಿ ನೋಡ್ರಿ. ನಾನು ಸ್ನೇಹ ಮನ್ಯಾಗ ನೋಡ್ರಿ. ಅವ್ರ ಪಪ್ಪ ಈಗ ತಳ ಗಾಡಿ ತೊಗೊಂಡು ಬರ್ತೀನಿ, ಪಿಲ್ಲುನ್ ಕಳ್ಸಂದಾರ.
ದಿದ್ದಿನ ದಿದ್ದಿನ ಬರ್ತಾಳ.
ಓ ಸ್ನೇಹ ಕಳಿಸ್ಬಾರ. ಸ್ನೇಹಿತರೆ, ಸದ್ಯಕ್ಕೆ ಪಿಲ್ಲುನು ಕೂಡ ಅವ್ರ ಪಪ್ಪನ ಜೊತೆಗೆ ಹೋದ್ ನೋಡ್ರಿ. ಸ್ನೇಹ ಕಳಿಸ್ ಬಂದ್ಲು, ಅಲ್ಲೇ ಗಾಡಿ ನಿಂದ್ರಿಸಿ ಮತ್ತೆ ಕರ್ಕೊಂಡು ಹೋದ್ರು ಅವರು. ಮ್ಯಾಗ ಬರಲಿಲ್ಲ, ಹೊತ್ತಾಗುತ್ತಂತೇಳಿ. ಯಾರ್ಯಾರು ಹೋಗ್ಯಾರಪ್ಪ ಅಂತಂದ್ರೆ ಯಜಮಾನ್ರು, ಕಾಕಾ, ದೊಡ್ಡಪ್ಪನ ಮಕ್ಕಳು ಅವರೆಲ್ಲರೂ ಸೇರಿ ಹೋಗ್ಯಾರ್ರಿ ಅವರು. ಅಂದ್ರೆ ಎಲ್ಲ ಇಡೀ ನಮ್ಮ ಕಾಂದಾನಿ ಹುಡುಗರು, ಮೈದಿಂದ ಹುಡುಗರು ಹುಡುಗರು ಅನ್ನೋಕ್ಕಿಂತ ನಮ್ಮ ಮೈದನ್ ನಮ್ಮ ಮೈದ್ನೇರು, ನಮ್ಮ ಮಾವದೇರು, ನಮ್ಮ ಯಜಮಾನ್ರು ಮತ್ತು ಹುಡುಗರು. ಅಂದ್ರೆ ಹುಡುಗರು ಅಂತಂದ್ರೆ ರೇಖಕ್ಕನ ಮಕ್ಕಳು, ದೀಪಕ್ಕನ ಮಗ, ಸೊ ನಮ್ಮ ಪಿಲ್ಲು ಅದೆಲ್ಲರೂ ಕೂಡ ಹಿಂಗೆ ಒಟ್ಟು ಹುಡುಗರು ಹುಡುಗರೇ ಹೋಗಿದ್ದಾರೆ ಎಲ್ಲ. ಗಂಡು ಮಕ್ಕಳು ಹೆಣ್ಮಕ್ಳು ಯಾರೂ ಹೋಗಿಲ್ಲ. ನಾವು ಎಲ್ಲ ನಮ್ಮ ನೆಗೆಂದರು ಅವರು ಯಾರೂ ಕೂಡ ನಾವು ಹೋಗಿಲ್ಲ. ಸೊ ಭಾಳ ದಿನ ಆಗೈತ್ರಿ ಅವ್ರು ಆ ಥರ ಹೋಗಿ. ಭಾಳ ಇಷ್ಟಪಡ್ತಾರೆ ಯಜಮಾನ್ರು ಆ ಥರ ಹೋಗೋದಿಕ್ಕೆ ಅವರು. ಈ ಮುಂದೆ ಪಿಲ್ಲುನು ಮತ್ತು ಅವ್ನ ಜೋ ಅವನು ಕೂಡ ಹಂಗೆ ಅದನ್ರಿ. ಸೊ ಹೋಗಿದ್ದಾರ, ಎಂಜಾಯ್ ಮಾಡಿ ಬರ್ತಾರ. ನಾವೇನೈತೆ ಈಗ ಮನ್ಯಾಗ ಏನಾದರೂ ಸ್ವಲ್ಪ ಮಾಡ್ಕೊಂಡು ಊಟ ಮಾಡ್ಬೇಕು. ಸ್ವಲ್ಪ ಇವತ್ತು ಏನಂತ ಅಡ್ಗೆ ಕೆಲಸ ಜಾಸ್ತಿ ಇಲ್ಲ ನೋಡ್ರಿ. ಈಗ ಇದ್ದದ್ದು ಏನಾದರೂ ಊಟ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಸೊ ಇವಾಗ ನಾನು ಚಕ್ಲಿ ಮಾಡಬೇಕು ನೋಡ್ರಿ ಫ್ರೆಂಡ್ಸ. ಮೊನ್ನೆ ಹಿಟ್ಟು ಬಿಸ್ಕೊಂಬಂದೀನಿ ಗಿರಣಿಗೆ ಹೋದಂಥ ಟೈಮ್ದೊಳಗೆ. ಹಾಗಾಗಿ ನಾನೀಗ ಸ್ವಲ್ಪ ಎಕ್ಸ್ಟ್ರಾ ಮಾ ಏನಾದರೂ ಮಾಡ್ಬೇಕಂದ್ರೆ ಎಕ್ಸ್ಟ್ರಾ ಟೈಮ್ ಬೇಕು. ಈ ಡೈಲಿ ರೂಟೀನ್ದೊಳಗೆ ಒಂದು ಕೆಲಸ ಹೆಚ್ಚಿಗೆ ಆಗ್ಬಿಡ್ತಪ್ಪ ಅಂತಂದ್ರೆ ನಮ್ಗೆ ಏನಾಗ್ಬಿಡ್ತಾ, ಹೆವಿ ಆದಂಗೆ ಅನ್ಸ್ಬಿಡ್ತೀರಿ. ಅದು ಮಾಮೂಲಿ ಡೈಲಿ ಏನಿರ್ತ ಅದು ಅದ ಇತ್ತಪ್ಪ ಅಂದ್ರೆ ನಮ್ಗದು ಈಸಿ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಇವತ್ತು ಅಡುಗೆ ಕೆಲಸ ಕಡಿಮೆ ಐತಂತೇಳಿ ಮತ್ತು ಈಗ ಇದನ್ನ ಆ್ಯಡ್ ಮಾಡ್ಕೊಳಕತ್ತೀನಿ ನಾನು. ನಾವು ಹಿಂಗೆ ಅಲ್ರಿ ಹೆಣ್ಮಕ್ಳು, ಒಂದು ಕೆಲಸ ಕಮ್ಮಿ ಐತಂದ್ರೆ ಉಲ್ಟಾ ಏನಾದರೂ ಮತ್ತೆ ಎಕ್ಸ್ಟ್ರಾ ಮಾಡ್ಕೋತ ಕುಂಡಿರ್ತೀವಿ, ಅದೇನು ಕಡಿಮೆ ಅಂತ ಅನ್ಸಂಗನೇ ಇಲ್ಲ. ಸೊ ಇವಾಗ ಎಲ್ಲ ಚಕ್ಲಿ ಹಿಟ್ಟು ಅದೆಲ್ಲನೂ ಕೂಡ ಈಗ ನಾನು ನಾದ್ಕೋಬೇಕಾ. ರೆಸಿಪಿ ಅದು ಏನು ಕೂಡ ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ ರೀ. ಸೊ ಬೋರ್ ಆಗೈತಿ, ಹಂಗೆ ಸ್ವಲ್ಪ ಮೊಬೈಲ್ದಾಗ ಏನಾದರೂ ವಿಡಿಯೋ ಹಚ್ಕೊಂಡು ನೋಡ್ಕೋತಾ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೋತಾ ಬಡ ಬಡ ಚಕ್ಲಿನ ಮಾಡಿಬಿಡಂಬರ್ರಿ. ನೋಡ್ರಿ ಸದ್ಯಕ್ಕೆ ಇನ್ನೇ ಈಗ ಗ್ಯಾಸ್ ಅದೆಲ್ಲ ಬಂದ್ ಮಾಡಿದಂದ್ರಿ. ಆಯ್ತು ನೋಡ್ರಿ, ಹೆಣ್ಣು ಮಸ್ತ್ ತಿನ್ನಕ್ಕೆ ಆದೈತೆ ನೋಡ್ರಿ ಫ್ರೆಂಡ್ಸ. ಇಷ್ಟೆಲ್ಲ ಚಕ್ಲಿ ಮಾಡಿ ನೋಡ್ರಿ ನಾನು, ನೋಡ್ತಿರ್ಬೋದು ನೀವು.
ಇದ್ರೊಳಗೆ ಹಿಟ್ಟು ನಾದಿದ್ದೀನಿ ರೀ ನಾನು, ಅದೆಲ್ಲ ಒಣಗಿತ್ತಲ್ಲ ಹಂಗಾಗಿ ಒಳ್ಳೆ ಇದ್ರೊಳಗನೆ ನಾನು ನೋಡ್ತಿರ್ಬೋದು ಅವಾಗ ಎಷ್ಟು ಮಸ್ತ್ ಬರಕತ್ತಾವ ಅಂತೇಳಿ. ಪಳ್ಳಾಗ್ಯಾವ ನೋಡ್ರಿ, ಈ ಥರ ಪಳ್ಳಾಗಿದ್ದಾವ. ಸೊ ಒಂದು ಬುಟ್ಟಿ ಚಕ್ಲಿ ನೋಡ್ರಿ, ಅರ್ಧ ಮಾಡೀನಿ, ಇನ್ನು ಅರ್ಧ ಮಾಡ್ಬೇಕ್ರಿ. ಒಮ್ಮೆ ಆದ್ರೆ ನನಗೂ ಭಾಳ ಆಗುತ್ತೆ, ಮತ್ತು ಅವು ಒಳ್ಳೆ ಫ್ರೆಶ್ ಆಗಿ ಮಾಡಿಕೊಟ್ರೆ ಆಯ್ತು ಅಂತೇಳಿ ಎಲ್ಲ ಈ ಥರ ಮಾಡೀನಿ ರೀ. ಇವನ್ನ ಸ್ವಲ್ಪ ಹೊತ್ತು ಆರ್ಲಿ ರೀ ಇವು. ಆರಿದ್ಮ್ಯಾಗ ಮತ್ತು ಅವನ್ನೇನೈತಿ ನೋಡ್ರಿ, ಇವು ಆರಿದ್ಮ್ಯಾಗ ಒಂದು ಡಬ್ಬ್ಯಾಗಾರ ಎದ್ರಾಗಾರ ಹಾಕಿಟ್ಬಿಡ್ತೀನಿ. ಮಸ್ತಾಗಿದಾವೆ ನೋಡ್ರಿ. ಈ ಥರ ಸ್ವಲ್ಪ ಲೈ ಬಿಸ್ಕಿಟ್ ಕಲರ್ ಥರ ಆದ್ರೆ ನನ್ಗೆ ಭಾಳ ಖುಷಿ ಆಗುತ್ತೆ ರೀ. ತೀರಾ ಡಾರ್ಕ ಇಲ್ಲ ತೀರಾ ಲೈಟ್ ಕಲರ್ ಆದ್ರೆ ನನ್ಗೆ ಅಷ್ಟು ಲೈಕ್ ಆಗಂಗಿಲ್ಲ. ಬಟ್ ಚಲೋತ್ನಾಗ ಕ್ರ ಕ್ರಂಚಿಯಾಗಿ ಕರೆದು ಈ ಕಲರಿಗೆ ಬಂದ್ರೆ ನನಗಿನ್ನ ಭಾಳ ಟೇಸ್ಟಿ ಆಗ್ತಾವೆ, ಖುಷಿ ಅಂತ ಅನ್ಸುತ್ತೆ. ಸ್ನೇಹಿತರೆ, ಸದ್ಯಕ್ಕೆ ನೋಡ್ರಿ ನಾವು ಊಟ ಮಾಡತ್ತೀವಿ. ಇಬ್ಬರೇ ಅದೀವಲ್ಲ, ಏನು ಹೆಚ್ಚಿಗೆ ಮಾಡ್ಕೊಳಕ್ಕೆ ಹೋಗಿಲ್ರಿ. ಉಳ್ಳಾಗಡ್ಡಿ, ಟಮಾಟಿ ಮತ್ತು ಮಸಾಲೆ ಖಾರ, ಎಣ್ಣೆ, ಮಧ್ಯಾಹ್ನ ಮಾಡಿದ ರೊಟ್ಟಿ ಅದಾವ್ರಿ ಫ್ರೆಂಡ್ಸ. ರೊಟ್ಟಿ ಹಚ್ಕೊಂಡು ಊಟ ಮಾಡಾಕತ್ತೀವಿ ನೋಡ್ರಿ. ಇಷ್ಟ ಸಿಂಪಲ್ ಆಗಿರುವಂಥ ಊಟ. ಏನಂತೂ ತನ್ನ ಐತ್ರಿ ಮಧ್ಯಾಹ್ನದು, ಅದೇ ಹಚ್ಕೊಂಡು ಉಂಡು ಬಿಡ್ತೀವಿ. ಸೊ ಯಜಮಾನ್ರು ಅದು ಇದ್ರಂದ್ರೆ ಹೆಚ್ಚಿಗೆ ಏನಾದರೂ ಮಾಡ್ತಿದ್ವಿ. ಸೊ ಈಗ ನಾನು ಕೂಡ ಚಕ್ಲಿ ಮಾಡಿ ಸುಸ್ತದಂಗೆ ಆಗೈತಿ, ಹಂಗಾಗಿ ಇದನ್ನ ಇದ್ದದ್ದು ಊಟ ಮಾಡಂಬಾರವತ್ತೆ ಸ್ನೇಹನ ಕರ್ಕೊಂಡು ಊಟ ಮಾಡತ್ತೀನಿ. ಸಿಂಪಲ್ ಊಟ ನೋಡ್ರಿ ಇಷ್ಟೇ. ಊಟದೆಲ್ಲ ಆತು ನೋಡ್ರಿ ನಂದು ಮಗಳದು. ಮಧ್ಯಾಹ್ನ ಒಂಚೂರು ಅನ್ನ ಇತ್ತಲ್ಲ, ಸೊ ಅದೇ ಊಟ ಮಾಡ್ಕೊಂಡ್ವಿ ಈಗಿನೇ ಈಗ.
ಖಾರ ಹತ್ತತಿ.
ಖಾರ ಖಾರ ಹಂಗಾಗಿ ನೋಡ್ರಿ. ಮತ್ತೆ ಈಗ ಉಳ್ದದ್ದು ಸ್ವಲ್ಪ ಅಕ್ಕಿ ನೆನೆ ಇಟ್ಟಿದ್ನಲ್ಲ, ಮತ್ತೆ ಈಗ ರಾತ್ರಿನ ತೊಳತೀನಿ ಮತ್ತೊಮ್ಮೆ. ನೋಡ್ಲಿಕ್ಕಂದ್ರ ಭಾಳ ಸ್ಮೆಲ್ ಬರ್ತಾವ್ರಿ ಫ್ರೆಂಡ್ಸ. ತೊಳೆದು ಹೆಂಗೆ ಎರಡೆರಡು ಸರಿ ಮೂರ್ ಮೂರ್ ಸರಿ ತೊಳೆದು ಇಡ್ತೀವಲ್ಲ, ಹಂಗಂಗ ಅವು ಬೆಳಗಾಗ್ತಾವು, ಕುರುಡಿಗೆ ಹಪ್ಪಳ ಚಂದ ಬರ್ತಾವ್ರಿ. ಡೈರೆಕ್ಟ್ ಇಲ್ಲೇ ನಾಲ್ಕ ನೀರ್ ಬಿಡ್ತೀನಿ, ನೀರ್ ಬಿಟ್ಟು ತೊಳಿತೀನಿ ನೋಡ್ರಿ. ಬ್ಯಾಸರ ಆಗತೈತಲ್ಲ ಪಿಲ್ಲೆ ಎಲ್ಲಾರ್ಕ. ಅವ ಇದ್ದಂದ್ರ ಪಿಲ್ಯ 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 ಅಂತೇಳಿ ಎಷ್ಟ್ ಕಿಡಿಗೇಡಿ ಪಿಲ್ಯ.
ಚೀರಾಡ್ತಿದ್ವಿ ಪಿಲ್ಯಾ ಅದು ಚೀರಾಡ್ತಿದ್ವಿ.
ಹಾ ಹ್ಞೂ ಮತ್ತ
ಈಗಿಲ್ಲ, ನನ್ನ ಬ್ಯಾಸರ ಆಗೈತಿ.
ಬ್ಯಾಸರ ಆತದ ನೋಡ್ರಿ.
ದಿನಕ್ಕೆ ಒಮ್ಮೊಮ್ಮೆ ಜೀವ ತಿಂತಿದ್ದ.
ಒಟ್ಟ ಮಾತ್ ಕೇಳಲ್ರಿ ಅವ. ಹಾ
ಅದೇ ಬೇಷಿ, ದಿನ ಒಮ್ಮೊಮ್ಮೆ ಜೀವ ತಿಂತಿದ್ದ.
ಸೈಲೆಂಟ್ ಆಗೈತಿ ಸದ್ಯಕ್ ಮನಿ.
ಹ್ಮ್
ಅವ ಏನ್ರ ಏನ್ರ ಮಾಡವ್ರ, ನಾ ಬೈಯಕಿ ಚೀರಕಿ ಇಕ್ಕಿನೂ ಬೈಯಕಿ ನೋಡ ಮಮ್ಮಿ ಅನ್ನಕಿ ಈಗೀಗರ ಜಗ್ಗ ಜೀವ ತಿಂತಾನ್ರಿ ಅವ.
ಸಾಲಿಲಿಂತ ಬರೋಣ ಪಾರ್ಕಿಂಗ್ನಾಗ ಆಡಕ್ ನಡಿ ಅಂತಾನ.
ಹ್ಮ್ ಒಬ್ಬಾಗಿರ್ತಾನ ಇಲ್ಲಿ ಮ್ಯಾಗ ಯಾರು ಇಲ್ಲಲ್ಲ ಆಡಾಕ. ನೀ ಸಾಲಿಗೆ ಹೋಗಿ ಬರ್ತಿ, ನಿಂಗ್ ಫ್ರೆಂಡ್ಸ್ ಇರ್ತಾರ, ನಿಂಗ್ ಟೈಮ್ ಹೋಗುತ್ತಾ?
ಆ ಕಡೆ ಮನಿ. ಹ್ಮ್
ಮತ್ತ ಅವನೀಗ
ಅವನಿಗ ತಳಗ್ ಮಾನ್ವಿಕ್ ಅದಾನಲ್ಲ.
ಅವ ಈಗ ಬಂದಾನ ಎರಡ್ ದಿನ ಆತು. ಅವು ಇರಂಗಿಲ್ಲ ಚಂತನ.
ಅವ ಆ ಕಡೆ ಮನಿಗೆ ಹೋದ್ಮ್ಯಾಗ ಅಥರ್ವ ಅವ್ರೆಲ್ಲರೂ ಇರ್ತಾರಲ್ಲ.
ಹ್ಮ್ ಆ ಕಡೆ ಹೋದ್ಮ್ಯಾಗ ಇರ್ತಾರ ಬಿಡು.
ಹ್ಮ್
ಇಲ್ಲಿ ಆ ಕಡೆ ಹೋದ್ಮ್ಯಾಗ ಅವನಿಗೆ ಸಾಲ
ಫಸ್ಟ್ ರಾಧಿಕಾನು ಇದ್ಲು, ಈಗ ಆಕಿನೂ ಅವ್ರ ಮನೆಗೆ ಹೋದ್ಲು.
ಹೋದಳು. ಮತ್ತ ಆಕಿ ಹೋಗೇ ಒಂದ್ ವರ್ಷ ಮ್ಯಾಗ, ಎರಡ್ ದೀಡ್ ವರ್ಷ ಮ್ಯಾಗ ಆತ್ ಮತ್ತ. ಮತ್ತ ಅವ ಒಬ್ಬನೇ ಇರ್ತಾನ, ಅದಕ್ಕ ನೀ ಬರ್ನ ಯಾವಾಗ ಚಂತನ ಹಾದಿ ನೋಡ್ಕೊತ ಕೂತಿರ್ತಾನ ಅವ ನಿಂದ.
ಹ್ಮ್
ನೀ ಬರೋಣ ಏನೈತಿ ಬಾ ದೀದಿ ಅಂತ ಬರ್ತಾನ.
ಮಮ್ಮಿ उद्या बारा वाजता सुटणारा डबा आहे.
ಹ್ಮ್ ಒಂದಿನ ಏಳುವರೆಗೆ ಹೋಗಿ ಒಂಬತ್ತುವರೆಗೆ ಬರ್ತಾಳ್ರಿ. ಒಂದಿನ ಏನೈತಿ ಏಳುವರೆಗೆ ಹೋಗಿ ಹನ್ನೆರಡುವರೆಗೆ ಬರ್ತಾ, ಒಂದ್ ಗಂಟೆನೇ ಆಗತ್ ಮನಿಗ್ ಬರಕ್.
ಮತ್ತ ಅಲ್ಲಿಂದ ಇಲ್ಲಿ ತನ ನಡ್ಕೊಂಡ್ ಬರತನ ಐದನ್ ಹತ್ತು ನಿಮಿಷ ಹತ್ತದೆ.
ಹ್ಮ್ ಎಷ್ಟು ಛತ್ನ್ಯಾಗ ನೀರ್ ಹಾಕಿ ನಾನಂತ್ರು ಮೂರ್ನಾಲ್ಕು ಸರಿ ತೊಳಿತೀನಿ ನೋಡ್ರಿ. ಅಂದಲೇ ಸ್ವಲ್ಪ ವಾಸನೆ ಕಡಿಮೆ ಬರ್ತಾವ್ರಿ ಫ್ರೆಂಡ್ಸ. ಮತ್ತ ಕಲರು ಬೆಳ್ಳಗಾತಾವ್. ನಾ ಕಲರ್ ಅಂದ್ರ ನಾನು ಇದನ್ನ ಹಾಕಲ್ರಿ,
ಜೀರಿಗೆ ಸಾಸ್ಮಿ ಹಾಕಬೇಡ.
ಜೀರಿಗೆ ಹಾಕನ ಮೊನ್ನೆ ಹಪ್ಳ ಹಳದಿ ಕಲರ್ ಆಗ್ಯಾವ. ಮತ್ತ ಜೀರಿಗೆ ಹಾಕನ ರುಚಿ ಆತಾವ್. ಇಷ್ಟೆಲ್ಲ ಎಫರ್ಟ್ ಹಾಕಿ ತೊಳೆದು ಮಾಡಿ ಬೆಳಗ್ ಮಾಡಿ ಮತ್ತ ಅವು ಕಲರ್ ಮಾಡೋಣ ಒಂಥರ ಜೀವ ಹಾಳಾಗತ್ರಿ.
ಅಕ್ಕವು ಖರೆ ಹಾಕಬೇಡ.
ಅವು ಎಲ್ಲೋ ಕಲರಿಗೆ ಬಂದ್ಬಿಡ್ತಾವ. ಹಾಕ್ಲಿಕ್ಕಂದ್ರೂ ರುಚಿ ಆಗಂಗಿಲ್ಲ. ನಾಳೆ ಫ್ರೈ ಮಾಡತ್ನ್ಯಾಗ ಎಲ್ಲೋ ಕಲರ್ದು ಹಪ್ಳನೇ ಎಲ್ಲಾರು ಇಷ್ಟಪಟ್ಟು ತಿಂತೀರಿ. ಬಿಡು ಚಲೋ ಆತಾವ್ರಿ. ಎಳ್ಳು ಪಳ್ಳು ಹಾಕಿ ಮಾಡಿದ್ರೆ ಬಿಡು ಚಂದ ಆಕಾವು.
ಬಿಳಿ ಆಗನೆ ಒಲ್ದು ಎಷ್ಟು ಹಾಕಿದ್ರು.
ಏನ್ ಎದಕ್ಕ ಜೀರಿಗೆ ಹಾಕಿದ್ರೆ ಬಿಳಿ ಬಿಳಿ ಆಗಲ್ಲ.
ಬಿಳಿದು.
ಹ್ಮ್ ಈಗ ನೋಡ್ರಿ ತೊಳೆದು ಒಳಗೆ ಇಟ್ಬಿಡ್ತೀನಿ ಸದ್ಯಕ್ಕ. ಈಗ ಇನ್ನೊಂದು ಕೆಲಸ ಅದ್ರಿ ಮಾಡಮ್ಮ.
ಅದು ಐತಿ.
ಯಾವದೈತಿ
ಅದು ತೋರಿಸ್ತೀವಲ್ಲ ಈ ಸದ್ದು.
ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲ ತಪ್ಲ ಎಲ್ಲ ಜಮಾ ಮಾಡೀವಿ.
ಮಮ್ಮಿ ಕಡಿ ಆ ಕಡಿ ಮತ್ತು ಈ ಕಡಿ ತಪ್ಲ ಹಿಂಗೆ ಭಾಳ ಆದ್ರೆ ಇಲ್ಲಿ ಜಮಾ ಮಾಡಿ ಅದು ಬೆಂಕಿ ಹಚ್ತೀವಿ. ಆ ಪಿಶ್ವ್ಯಾಗ ದಿನ ಒಂದೊಂದು ಇದು ತುಂಬ್ತಿದ್ರಿ. ಆ ಕಸರ ಗಾಡಿ ಬರೋಣ ಒಕ್ಕಟ್ಟಾಗ ಬ್ಯಾಸರ ಆತಿತ್ರಿ. ಅದಕ್ಕೆ ಇದು ಒಂದು ಕೆಲಸ ಚಂದಾಗೈತ್ರಿ.
ಮತ್ರಿ
ದಿನ ಅದು ಪಿಶ್ವಿ ತುಂಬಿರ್ತೈತಿ, ಅದನ್ನ ಒಕ್ಕಟ್ಟಾಗ ಬ್ಯಾಸರ ಆಗತ್ತ.
ಎಲ್ ಮ್ಯಾಗಿಂದು ಹುಡುಕೋತಿ ನೋಡ್ರಪ್ಪ ನಾನು. ಇನ್ನೊಂದ್ ಸ್ವಲ್ಪ ನೀರ್.
ಅವು ಇನ್ನ ಮುಂಜಾನೆ ಬಿದ್ದೇ ಬೀಳ್ತಾವ.
ಹಾ, ಮತ್ತ ಗಾಳಿ ಭಾಳ ಬೀಳ್ತಾವ ಈಗ ಸ್ವಲ್ಪ ಫ್ಯಾನ್.
ಈಗ ನೀ ಕಸ ಹೊಡ್ದೆ ಅಂತ ತಿಳ್ಕೊ, ಮ್ಯಾಗಿಂದು ಇನ್ನ ಎರಡು ತಾಸಿಲ್ಲ ಮತ್ತೆ ಬೀಳ್ತಾವ.
ಮತ್ತ ಗಾಳಿನ ಐತಿ, ಗಿಡನ ಐತಿ, ಬೀಳಲ್ಲ.
ಹ್ಮ್ उन्हाळा आला तर मम्मी सांगू नको, ऊन कसलाय.
ಈಗ ಏನೈತಿ ನೋಡ್ರಿ,
ಮಮ್ಮಿ ಫಸ್ಟ್ ಆ ಕಡೆಯಿಂದ ಹಚ್ಚು ಮಲ.
ಬ್ಯಾಡ ಈ ಕಡೆ ಹಚ್ಚಮ್. ಏ ಸ್ವಲ್ಪ ನೀರ್ ನಿಂತಾವ ನೋಡ್ರಿ. ತಳ ನೀರ್ ಐತ್ರಿ, ಬಲ ಬಗ್ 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 ಏನ್ ಹತ್ತಂಗಿಲ್ಲ, ನಿಧಾನ ಸರಿ ಹತ್ತದ್ ನೋಡ್ರಿ ಸದ್ಯ. ಇದು ಈ ಈ ಐಡಿಯಾ ಮಾಡ್ದಾಗಿಂದ ನನಗೆ ಭಾಳ ವರ್ಕೌಟ್ ಆದಂಗ ಆಕತ್ತದ್ರಿ ಇದು.
ಹ್ಮ್ ಮಾನಿ ಈ ತರ ಆ ಕಡೆ
ಐರನ್ ಸ್ವಲ್ಪ ಕಮ್ಮಿ ಆಗ್ಯದ. ಈಗ ಕಸದ ಗಡಿ ನಿಂದಿರ್ತಿದ್ದೆ ಇಲ್ರಿ ಅದು, ಹಂಗ ಓಡ ಮುಂದಕ್ಕೆ ಓಡ್ತಿತ್ರಿ ಅದು.
ಓಡ್ ಹೋಗ್ಬಿಡ್ತೈತ ಕಡೆ.
ತಳಗ ಮೂರ್ ಅಂತ ಸಿಳ್ದು ಹೋಗತನ ಹೋಗ್ಬಿಡ್ತಿತ್ತು. ಕಾಲೆಲ್ಲ ರಥ ಹೋದಂಗ ಆಗ್ಬಿಡ್ತಿತ್ತು, ಬಳ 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 ಬಿಡ್ತಿತ್ತು.
ಮಮ್ಮಿನ ಕಾಡಿ ಪೆಟ್ಟಿ ಇದು ಮುಂದಿನ ತನ ಹಿಡ್ಕೋತೀನಿ, ಬ್ಯಾನ್ ಆಗಲ್ಲ,
ಇಲ್ಲ, ಅದಕ್ಕೆ ಮತ್ತೆ
ಬೆಂಕಿ ಬರುತ್ತಲ್ಲ ಮುಂದೆ.
ಇಲ್ಲ. ಸ್ವಲ್ಪ ಹಸಿ ಹಸಿ ಅದಾವ್ರಿ ಇವು ತಪ್ಲ. ತಳ ನೀರು ಇದ್ದಾಗ್ಯಾವು, ನಾ ನೋಡೇ ಇಲ್ಲ. ಸ್ವಲ್ಪ ಟೈಮ್ ತಗೊಳತ್ರಿ ಇದು.
ಐದು ನಿಮಿಷ ಹಿಂಗೆ ಕುತ್ಕೊಂಡು ಕೈ ಏನಂತಾರಪ್ಪ, ನಮ್ಮ ಮಮ್ಮಿ ಪಾವಸಾಳ ಮದಿ ಹಿಂಗೆ ಹಚ್ಕೊಂಡು ಚಂದ ಕೂತ್ಕೊಂಡು ಹಿಂಗೆ ಹಿಂಗೆ ಕೈ ತೋತಿದ್ರೆ ಚಂದ ಗರಂ ಹತ್ತತ್ತ.
ಹ್ಮ್
ಈ ಉನ್ನಾಳ ಮಂದಿ ಸಗತ್ ಥಂಡ ಥಂಡಸ್ ಖಾತೈತ.
ಥಂಡಿದಿಂದ ಥಂಡಿದಿಂದಾಗ ಗರಂ ಆಗ್ಬೇಕು.
ಹ್ಮ್ ಹಾಂ, ಗರಮ್ದಾಗ ಥಂಡಿ ಆಗ್ಬೇಕು.
ಹ್ಮ್ ಸಣ್ಣಗ ಹಚ್ಚತ್ ನೋಡ್ರಿ ಸದ್ಯಕ್ಕೆ. ಓಕೆ, ಇಷ್ಟೆಲ್ಲ ಹಚ್ಚಿ ಇದಾದ್ಮ್ಯಾಗ ಮತ್ತೆ ಆ ಕಡ್ದು ಹಚ್ತೀವ್ರಿ, ಮತ್ತೆ ಸಿಗೋಣ. ಮಾಡಿದೆ ಇದು ತೊಳೆದು ಇಟ್ಟಿದ್ದೀನಿ ರೀ ಫ್ರೆಂಡ್ಸ್, ಮೊನ್ನೆನೆ ಡಬ್ಬಿನ್ರಿ.
ಹ್ಮ್
ಈಗ ಡಬ್ಬ್ಯಾಗ ಹಾಕಿ ಇಟ್ಬಿಡಮಂತ್ರಿ ಇವನ್ನ. ಅದೇನು ಅವಾಜ್ ಹೆಂಗ್ ಬರ್ತಾವ ನೋಡ್ರಿ ಅವು, ಕುರುಮ್ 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 ಅಂತೇಳಿ.
ಹ್ಮ್
ಯಾವಾಗ ಏನ್ ತಿನ್ಬೇಕು ಅನಿಸ್ತದ್ರಿ ಅವಾಗ ಮಾಡಿ ತಿಂದ್ಬಿಡ್ಬೇಕು ನೋಡ್ರಿ. ಹಬ್ಬ ಹರಿದಿಂದಾಗೆ ಮಾಡ್ಬೇಕು, ಖಾಲಿ ಟೈಮ್ದಾಗ ತಿನ್ಬಾರ್ದು, ಈ ತರ ಏನಿಲ್ಲ ನೋಡ್ರಿ. ನಮ್ಮ ಯಜಮಾನ್ರು ಭಾಳ ತಿಂಡಿ ಪೋತದಾರ್ರಿ, ಅವ್ರಿಗೆ ಈ ತರದೆಲ್ಲ ಮಾಡಿಟ್ರೆ ಭಾಳ ಖುಷಿ ಪಡ್ತಾರ.
ಮೊನ್ನೆ ಅನ್ನತ್ತಿದ್ರು ಅವ್ರು, ಮೊದ್ಲಿನಂಗ್ ನೀನ್ ಏನಾರ ಚಟಕ್ ಮಟಕ್ ಹೆಚ್ಚ ಮಾಡಲಾಗಿದಿ ಅಂತೇಳಿ. ಈಗ ಈ ತರ ಮಾಡಿಟ್ರ ಬಾಳ ಖುಷಿ ಪಟ್ಟು ತಿಂತಾರ್ರಿ ಅವ್ರು. ಚೌಣೆ ಚೌಣೆ ಮಾಡ್ಬೇಕು ನೋಡ್ರಿ ಒಟ್ಟ ಅವ್ರಿಗೆ. ನಾವಿದ್ರ ಅವ್ರು ಏನ್ ಇಷ್ಟ ಪಡ್ತಾರ ಅದನ್ನೆಲ್ಲ ಮಾಡಿ ಅವ್ರನ್ನ ಖುಷಿ ನಾವು ಪಡಿಸ್ತೀವಿ. ಅವ್ರಿದ್ರ ನಮ್ಮನ್ನೇ ಬಿಟ್ಟು ಹೋಗ್ಬಿಡ್ತಾರ ತಿನ್ನಾಕ. ಹೆಂಗೈತ್ ನೋಡ್ರಿ.
ಹ್ಮ್.
ಹಾ.
ಪಿಲ್ಯ ಅಂಕುರ್ ಜಗ್ಗ ಖುಷಿಯಾಗಿ ಓಡೋಗ್ಬಿಟ್ಟನ.
ಇನ್ನ ಈಗ ಮೊದ್ಲಿನ್ಕಿನ್ನ ಬಾಳ ಕಡಿಮೆ ಮಾಡ್ಯಾರ ಫ್ರೆಂಡ್ಸ್. ಮೊದ್ಲಂತ್ರು ಸಿಕ್ಕಾಬಟ್ಟೆ ಹೋಗ್ತಿದ್ರು ಅವ್ರು ಹೊರಗಡೆ ಊಟ ಮಾಡಾಕ. ನನ್ ಬಾಳ ಬೇಜಾರಾಗ್ಬಿಡೋದು. ನಮಗೂ ಒಂದ್ ಜೀವ ಇರ್ತ, ನಮಗ್ ಯಾರ್ ಕರ್ಕೊಂಡ್ ಹೋಗ್ಬೇಕು, ತಾವ ಹೋಗ್ತಾರ ತಾವ ಮಾಡ್ತಾರ ಅಂತೇಳಿ ನನಗ್ ಇಷ್ಟು ಅಳುನೇ ಬರತ್ ನೋಡ್ರಿ ಒಮ್ಮೊಮ್ಮೆ. ಬಟ್ ಇವಾಗ ಸ್ವಲ್ಪ ಕಂಟ್ರೋಲಿಗೆ ತಂದೀನ್ರಿ ಎಲ್ಲಾನು ನಾನು. ಇಲ್ಲಿಕಂದ್ರ ಒಟ್ ಹೊರಗ್ ಹೋಗೋದಂದ್ರ ಅಷ್ಟು ಖುಷಿ ಅವ್ರಿಗೆ. ಸ್ವಲ್ಪ ಮದ್ವಿ ಮದ್ವಿ ಆಗಕ್ಕಿನ್ನ ಮುಂಚೆಕ ಎಲ್ಲಾರ್ದು ಸ್ವಭಾವ ಬೇರೆ ಇರ್ತೈತ್ರಿ. ಮದ್ವಿ ಆದ್ಮ್ಯಾಗ ಒಂದಕ್ಕೆರಡು ಜೀವನ ಆತಾವ, ಒಂದಕ್ಕೆರಡು ಜವಾಬ್ದಾರಿ ಬರ್ತಾವ. ಅವಾಗ ಒಂದ್ ಸ್ವಲ್ಪ ಸ್ವಭಾವಗಳನ್ನ ಕಡಿಮೆ ಮಾಡ್ಕೋಬೇಕು, ಹೌದಿಲ್ರಿ? ನಾವು ತಾಯಿದರ್ ಮನ್ಯಾಗ ಎಷ್ಟ್ ಚಂದ ಇರ್ತೀವಿ, ಎಲ್ಲಾ ರೀತಿಯಿಂದನೂ ಉಂಡು ತಿಂದು ಒಮ್ಮೊಮ್ಮೆ ಕೆಲ್ಸ ಮಾಡ್ತೀವಿ, ಒಮ್ಮೊಮ್ಮೆ ಕೆಲ್ಸ ಮಾಡಂಗಿಲ್ಲ. ಎಷ್ಟೊಂದು ಸಲಿಗೆಯಿಂದ ಪ್ರೀತಿಯಿಂದ ನೋಡ್ಕೊಂಡಿರ್ತಾರ ನಮಗೂ ತವ್ರ ಮನೆಯವ್ರು. ನಾವು ರಗಡ ನಮಗೂ ಒಂದಷ್ಟು ಹಠ ಅನ್ನೋದು ಬೇಕಂದ್ರ ಬೇಕ ಅನ್ನೋದು ಮನ್ಸಿನ್ಯಾಗ ಇರ್ತದ. ಮತ್ತ ಅದನ್ನ ಇಲ್ಲಿ ನಡ್ಸಕ್ ಹೋದ್ರೆ ಏನಂತಾರ, ಮದ್ವೆ ಆದ್ಮ್ಯಾಗ ಸ್ವಲ್ಪ ಎಲ್ಲಾ ತಗ್ಗಿ ಬಗ್ಗಿ ಹೋಗ್ಬೇಕಂತ ಅಂತಾರ. ಗಂಡ್ಮಕ್ಳಿಗೆ ಏ ಒಂದ್ ಸ್ವಭಾವನೆ ಅಟ್ಟ ಐತ್ ತಗೋ ಅಂತ ಹಿಂಗ ಅಂತಾರ. ಅದ್ ಏನ ಏನ ನೋಡ್ರಪ್ಪ ಫ್ರೆಂಡ್ಸ್, ಕರೇನೆ ಎಲ್ಲದಕ್ಕೂ ದಕ್ಕಿಸ್ಕೊಂಡ್ ಕಾಂಪ್ರಮೈಸ್ ಮಾಡ್ಕೊಂಡ್ ಹೋಗೋದು ಹೆಣ್ಮಕ್ಳಿಗೆ ನೋಡ್ರಿ. ಸಲ್ಲದು ಸ್ವಲ್ಪ ಎಕ್ಸ್ಟ್ರಾ ಉಳ್ದು ಇವು ಇನ್ನೊಂದ್ ಡಬ್ಬೆಗೆ ಹಾಕಿಟ್ಟು ಬಿಡ್ತೇನೆ ಅವನ್ನ. ಕಟ್ ಮಾಡು. ನಿವಾಂತ ಆಗೈತಿ ನೋಡ್ರಿ ಎಲ್ಲ ಇದು ಏರಿಯಾ
ಹ್ಮ್.
ಫುಲ್ ನಿವಾಂತ ಆಗೈತಿ. ಇವ್ರನ್ನ ಎಟ್ಟಕ್ ಬರ್ತಾರ ಗೊತ್ತಿಲ್ಲ ಅಪ್ಪ ಮಗ ರೀ ಸದ್ಯಕ್ಕೆ. ಲಾಸ್ಟ್ ಟೈಮ್ ಒಂದೂವರೆಗೆ ಬಂದಾರ್ರಿ.
ಹ್ಮ್ ಹ್ಮ್.
ಹಾ, ಲಾಸ್ಟ್ ಟೈಮ್.
ಅವಾಗ ನಾ ಮಕ್ಕೊಂಡಿದ್ದೆ.
ಮತ್ತ ನಾರ ಎಚ್ಚರಿಕೆನೇ ಇರ್ಬೇಕಾಗ್ತದ್ರಿ. ಯಾಕಂದ್ರ ಒಮ್ಮೆ ಡೋರ್ ಲಾಕ್ ಮಾಡಿ ಮಕ್ಕೊಂಡೆಲ್ಲ ಮತ್ ನನಗ ಒಮ್ಮೆ ಎದ್ನಂದ್ರ ನಂಗೆ ಒಳ್ಳೆ ನಿದ್ದೆ ಹತ್ತಲ್ಲ. ಅದಕ್ಕಂತೇಳಿ ನಾ ಏನ್ ಮಾಡ್ತೀನಿ, ಅಲ್ಲಿ ಕನ್ನಡ ಕಾಣತ್ತೀನಿ ನಾನು.
ಹ್ಮ್.
ಒಟ್ಟು ಎಟ್ಟತ್ತಿಗೆ ಯಾಕ ಬರಲ್ಲಕ್ಕ ಅವರು. ಅವ್ರು ಬಂದ್ಮ್ಯಾಗ ಡೋರ್ ಲಾಕ್ ಮಾಡಿ ಒಮ್ಮೆ ಮಕ್ಕೊಂಡೆ ಅಂದ್ರ ನನಗೊಂಥರ ಮೈಂಡ್ ರಿಲ್ಯಾಕ್ಸ್ ಆದಂಗ ಆಗ್ತದ್ರಿ. ಒಂದೊಂದ್ಸರಿ ಮೂರ್ ಮೂರು ಟೈಮ್ ಮೂರ್ ಅಂದ್ರ ಮೂರ್ ಗಂಟೆ ಆಗೋವರೆಗುನು ಕೂತೀನ್ರಿ ಯಜಮಾನ್ರು ಬೇರೆ ಊರಿಗೆ ಹೋದಾಗ.
ಒಮ್ಮೊಮ್ಮೆ ನಿದ್ದೆಗೆ ಎಚ್ಚರಿಕೆ ಆಗ್ತದ್ರಿ, ಒಮ್ಮೊಮ್ಮೆ ಎಚ್ಚರಿಕೆ ಆಗಲ್ಲ. ಮತ್ತು ಅಷ್ಟು ಮಿಕ್ಕಿ ಎದ್ವಿವಪ್ಪ ಅಂತಂದ್ರ ನನಗೆ ಒಳ್ಳೆ ನಿದ್ದೆ ಹತ್ತದಂತ್ರು ಭಾಳ ರೇರ್ ನೋಡ್ರಿ. ಅದಕ್ಕೆ ಅಲ್ಲಿವರೆಗೂ ಎಚ್ಚರಿಕೆನೇ ಇದ್ದು ಬಂದ ಮ್ಯಾಗನೇ ಒಂದು ಸ್ವಲ್ಪ ಲೇಟಾಗಿ ಎದ್ರು ಪರವಾಗಿಲ್ಲ ಅಂತೇಳಿ. ಇನ್ನ ಪಿಲ್ಯ ಸಾಲಿಗೆ ಹೋಗೋವರೆಗೂ ಸ್ವಲ್ಪ ಟೈಮ್ ಐತ್ರಿ, ಆರಾಮ್ಸೆ ಹೇಳೋದು.
ಅವನಿಗೆ ಸಾಲಿಗೆ ಹಚ್ಚಿನ ನಿಂದು ಭಾಳ ಐತಿ.
ಆ ಲಗೋಟಿ ಹೇಳೋದು ಅಷ್ಟೇ ರೀ, ಮತ್ತೆ ಹೈರಾಣ ಅಂತಂದ್ರೆ ಏನು
ಈ ಹಾಂ, ಲಗುಟ್ ಹೇಳೋದು, ಜಳಕ ಮತ್ತು ಒಂದು ಅಡ್ಗೆ ಅದೆಲ್ಲ ನಿಂಗೆ ಭಾಳ ಹೈರಾಣ ಬೀಳ್ತದ.
ಮತ್ ಮಾಡ್ಬೇಕವ. ನಿಂಗ ಮಾಡೈತಿ ತಂಗಿ.
ಹ್ಞೂ ನಾವು ಒಟ್ಟು
ಒಂದನೇತಿ ಎರಡು ವರ್ಷ ಹೈರಾಣ್ರಿ. L K G U K ಜಿಗೆ ಏಳುವರೆಲಿಂತ ಹನ್ನೊಂದುವರೆ ತನಕ ಇರ್ತದೆ ಸ್ಕೂಲ್. ಇವ್ರದ್ದು ಪೌಣೆ ಹನ್ನೆರಡಕ್ಕೆ ಚಾಲು ಆತಂದ್ರ ಐದೂವರೆ ತನ ಸ್ನೇಹಂದ ಇರ್ತದ.
ಹ್ಞೂ
ಯಾವ ಸ್ಕೂಲ್ಗೆ ಹಾಕ್ಬೇಕ ಏನ ಇನ್ನ
ಸಿದ್ದೇಶ್ವರ ಸಾಲಿಗೆ ಹಾಕ್ಬಿಡ್ರಲ್ಲ ಇಬ್ರು.
ನೋಡಿಲ್ರಿ, ಇನ್ನ ನಾವು ವಿಚಾರ ಮಾಡ್ಬೇಕ. ಒಂದಿನ ಕೂತ್ ಯಜಮಾನ್ರ ಜೊತೆ ಡಿಸ್ಕಸ್ ಮಾಡ್ಬೇಕು ಅದನ್ನ. ಯಾಕಂದ್ರೆ ಈಗ ಎರಡು ವರ್ಷ ಆಯ್ತು ಹಿಂಗಾಗ್ಯದ, ಒಂದ್ ಸ್ಕೂಲ್ಗೆ ಹಾಕಿ ಹಾಕೋದ್ ಆಗ್ಲಿಲ್ಲ. ಮತ್ ಈ ವರ್ಷ ಹಾಕ್ಲಿಕ್ಕಂದ್ರ ಮತ್ತ್ ಆತ್ರಿ ಭಾಳ. ಈಗ ಎಷ್ಟೋ ಕಿಡಿಗೇಡ್ ಆಗ್ಯಾನ ಅವ. ಹಾಕಬೇಕು ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ಭಾಳ ನಮ್ಮನ್ನ ಹೈರಾಣ ಮಾಡ್ಯಾರಪ್ಪ ಖರೇನ ಫ್ರೆಂಡ್ಸ್. ಹೇಳ್ಬೇಕಪ್ಪ ಅಂದ್ರ ಅವ್ರಿಂದ ನಾವು ಭಾಳ ಅಂದ್ರೆ ಭಾಳ ಹೈರಾಣ ಆಗಿದ್ದೇವ್ರಿ. ಇವಾಗ ಒಂದ್ ಸ್ವಲ್ಪ ನಾವ ಗಟ್ಟಿ ನಿಂತೀವಿ ಎಲ್ಲದಕ್ಕೂ, ಹಂಗಾಗಿ ದೇವ್ರ ಭೇಟಿಯಾಗ್ಯ ನೋಡ್ರಿ. ಸೊ ಇದು ನೋಡ್ರಿ ಫ್ರೆಂಡ್ಸ, ಹುಡುಗಿ ಮಾಡಿದ್ನಲ್ಲ, ಇವು ಹೆಂಗಾಗ್ಯಾವ ಇವು ಹೆಂಗಾಗ್ಯಾವ ಹೇಳ್ರಿ ನನಗೆ. ಎರಡು ಕಾಣಕತ್ತಾವ?
ಹ್ಞೂ
ಇವು ಸ್ವಲ್ಪ ಅಳಸಾಗಿದ್ದು ನೋಡ್ರಿ.
ಹ್ಞೂ
ಇವು ಒಣಗ್ಯಾವ, ಬಟ್ ಇವು ಫುಲ್ಲ ಇದಾಗ್ಯಾವ್ರಿ, ಗಟ್ಟಿ ಅದಾವ ಇವು, ಭಾಳ ಗಟ್ಟಿ ಅದಾವ, ಜಿಗಿ ಅದಾವ. ಇವು ಬೆಳ್ಳಗಾಗ್ಯಾವ್ರಿ ನೋಡ್ರಿ. ಇವು ಸ್ವಲ್ಪ ಯೆಲ್ಲೋ ಕಲರ್ದಾಗ ಬಂದವ. ಇವು ಒಂದಿನ ಅಡ್ ಇವು ಒಂದಿನ ಮುಂಚೆಕ ಮಾಡೀನಿ, ಇವು ಒಂದಿನ ಹಿಂದಗಡ್ಸೆ ಮಾಡೀನಿ. ಇವು ಫುಲ್ ಬೆಳಗದಾವ್ರಿ, ಬಟ್ ಇವು ಸ್ವಲ್ಪ ನಾಜೂಕಾಗ್ಯಾವ.
ಹ್ಞೂ ಅವು ಭಾಳ ಗಟ್ಟಿಗವು.
ಇವು ಶಾವ್ಗಿ ಶಾವ್ಗಿ ಥರ ಹಾಕಿನಲ್ಲ, ಸೊ ಇವು ಸ್ವಲ್ಪ ಗಟ್ಟಿಗ್ಯಾವ.
ಹ್ಞೂ ಮತ್ತು ಇವು ಹೆಂಗೆ ಹಾಕಿ?
ಇವು ಹಳಸಾಗಿತ್ತಿಟ್ಟ ಇದು ಗಟ್ಟಿಯಾಗಿ ಮಳಸಿ ಹಾಕಿನಿ, ಹಂಗಾಗಿ ಇವು ಚಂದ ಉದುರು ಉದುರು ಚಂದ ಆಗ್ಯಾವ.
ಹ್ಞೂ
ಇವು ಲಗೋಟ್ ಒಣಗ್ಯಾವ, ಇವು ಒಂದು ಎರಡು ದಿನ ಲೇಟಾಗಿ ಒಣಗಿದ್ವು. ಸೊ ಇವನ್ನ ಬೇರೆ ಕ್ಯಾರಿ ಬ್ಯಾಗ್ದಾಗ ತೆಗೆದಿಡ್ಬೇಕ್ರಿ. ಇದಕ್ಕೊಂದು ಡಬ್ಬಿ ಮ್ಯಾಗ ಒಂದು ಕುಲ್ಲ ಮಾಡ್ಕೊಂಡು ಹಾಕ್ಬೇಕ್ರಿ. ಇವನ್ನ ಎಲ್ಲಿ ಇಡ್ಬೇಕು ಅನ್ನೋದು ಆಗ್ಬಿಟ್ಟೈತಿ. ಅಡ್ಗೆ ಮನೆಗೆ ಏನೈತಿ, ಅಲ್ಲಿದು ಭಾಳ ಕಾಟ ಐತ್ರಿಪ್ಪ ಫ್ರೆಂಡ್ಸ್,
ಅಲ್ಲಿ ಹೊರಗಿಟ್ರ ಪಕ್ಷಿದ ಕಾಟ,
ಪಕ್ಷಿದು ಕಾಟ
ಎಲ್ಲಿ ಇಡ್ಬೇಕ ನಂಗೆ ಅನ್ಸುತ್ತೆ.
ಅನ್ಕತ ಇಲ್ಲೇ ಇಡ್ತೀವ್ರಿ ಸದ್ಯಕ್ಕೆ. ಪಿಲ್ಯಾಗ ಒಂದ್ ಎಕ್ಸ್ಟ್ರಾ ರಾತ್ರಿ ಹಾಸಿಗೆ ಇಡಬೇಕ್ರಿ ಸೈಡಿಗೆ.
ಹಿಂಗಲ್ಲೇ
ಹುಚ್ಚ ಒಯ್ದು ಬಿಡ್ತಾನ,
ಒಂದು ಟೀ ಶರ್ಟ ಮತ್ತೊಂದು ಪ್ಯಾಂಟ್ ಇಡ್ಬೇಕು ಅವನಿಗೆ ಸೆಪ್ರೇಟ್ ಮಾಡಿ.
ಹುಚ್ಚ ಆಯ್ತು ಹಸ್ಕೊಂಡ್ಬಿಡ್ತಾನ್ರಿ ಎಲ್ಲ. ಅವ್ರ ಪಪ್ಪನು ಭಾಳ ಸರಿ ಬನ್ನಿ ನೀನೇನೆಲ್ಲ ತೋರಿಸಿರ್ತಾನ ಅವ್ರ ಪಪ್ಪನು.
ಹ್ಞೂ ಹ್ಞೂ
ಬಿಡಲಾಗೇನ್ರಿ ಅವನಿಗ. ನಾನಾ ಮುಕ್ಕೊಳದ್ ಲೇಟ, ನಾ ಎಲ್ಲಿ ತನ ನನಗೆ ಎಲ್ಲಿ ತನ ನಿದ್ದೆ ಬ ನಿದ್ದಿಗೆ ಹೋಗ್ತೀನಿ ಅಲ್ಲಿವರೆಗೂ ಅವನಿಗೆ ಎಬ್ಬಸ್ ಎಬ್ಬಸಿ ಎರಡೆರಡು ಸರಿ ವಯಸ್ಸು ಮುಕ್ಕೋಸ್ತೀನಿ. ಅಂದ್ರೂ ಬಿಡದೇ ಇಲ್ರಿ ಅವ ಒಯ್ಯೋದು.
ಚೋಟಿ ಶ್ರೀ ಅಟ್ಟೆ ಆದಾಳಕ್ಕೆ ಮಾಡೋದೇ ಇಲ್ಲ.
ಇದ್ರ ಮ್ಯಾಗ ಏನ್ರ ಹಾಕ್ತೀವಿ ಏನು?
ಚೋಟಿ ಶೂ पण ती छोटी असून सुद्धा करत नाही बघ.
ಹ್ಮ್ ಎಲ್ಲ ಹತ್ತೈತ್ ಮನೇಲಿ. ಅಡ್ಗಿ ಮನ್ಯಾಗ ಎಷ್ಟ್ರ ಏನು ಇಡೋಕುನು ಇಲ್ಲ, ತಾಗಿಟ್ರು ಹಲ್ಲಿದ್ ಬಾಳ ಕಾಟ ಐತಿ ಇಲ್ಲಿ. ತರ್ಬೂಸ್ ತಿನ್ನವ ಕಲ್ಲಂಗಡಿ ತಿನ್ನ?
ಮಮ್ಮಿ ಕಲ್ಲಂಗಡಿ ತಿನ್ನ मला.
ತರ್ಬೂಸ್ ತಿನ್ನ ನಾವ, ಕಲ್ಲಂಗಡಿ ಹೆವಿ ಆಗ್ತದ ಈಗ ರಾತ್ರಿ ಬೇಡ.
ನಂಗೆ ಅದೇ ತಿನ್ಬೇಕಂತ ಅನ್ಸತ್ತದ.
ಬ್ಯಾಡ ಈಗ ತರ್ಬೂಸ್ ತಿನ್ನ. ಸಣ್ಣದೈತಿ ಇಷ್ಟೇ ನಡೀತದ.
ಸಣ್ಣ ಇಷ್ಟೇ ನಡಿ.
ಹ್ಮ್
ಹಾ ಸಣ್ಣ.
ಬಾ, ಲೈಟ್ ಬಂದ್ ಮಾಡಿ
ನಾವಿಲ್ಲಿ ಬಂದು ಕೂತ್ಕೊಳಮ್.
ಬಾ.
ಅವ್ರಿ ಅಲ್ಲಿ ಕುಂತ
ಈ ಕಡೆ ನೋಡ್ರಿ, ಈ ಕಡೆನೂ ಅದೆಲ್ಲ ಆರೈತಿ ಆಲ್ರೆಡಿ, ಆ ಕಡೆನೂ ಆರೈತಿ. ಅದನ್ನ ಮುಕ್ಕೊಣತ್ನಾಗ ಏನೈತ್ರಿ ಇದು ಸ್ವಲ್ಪ
ಏನಂತಾರ
ಆ ಬಕೆಟ್ನ್ಯಾಗ
ಆ- ಆ ಬಕೆಟ್ನಾಗ ಅದ್ ಅದು ತಗೊಳೋದು ಏನೋ ತಯಾರು ಮಾಡ್ತಾರಂತ ಮಮ್ಮಿ.
ಹ್ಮ್ ತಿಪ್ಪಿ ಗೊಬ್ಬರ, ಹಳೆ ತಿಪ್ಪಿ ಗೊಬ್ಬರನೇ ಅಂತಾರ್ರಿ.
ಏನು ಮಮ್ಮಿ ಅದು? म्हणजे तसं काय ಅಮ್ಮಮ್ಮ तसं म्हणजे काय?
ಹ್ಮ್ ತಿಪ್ಪಿ ಗೊಬ್ಬರ ಅಂದ್ರ ಭಾಳ ಹಳೆ ಕಾಲದ ಮಂದಿ ಎಲ್ಲ ಹೆಂಗ್ ಮಾಡ್ತಿದ್ರು ಗೊತ್ತನ?
हे काय?
ಬಂದ್ರೆ ಕಾಣಿಸ್ತದ ಪಪ್ಪ ನೋಡೋಗು.